ಇವ ಏನ್ ಮಾಡ್ಲಿವ ಪಾಪ, ಮಗನಿಗೆ ತಂದು ಕೊಡ್ತೀನಿ ಹೇಳಪ್ಪ, ಹೆಂಗೆ ಕಗಲ್ದಕ್ಕ ತಂದೆ ಕೇಳಲೆಲ್ಲ ಕೇಳಿ ಬಂದೆ, ಎಲ್ಲಿ ರೊಕ್ಕ ಹೊಂಡ್ಲಿಲ್ಲ, ಹೆಂಗೆ ಮಾಡೋದೆ ಪಾಪ ಮಗ ಒಂದು ಆಸೆ ಇಟ್ಕೊಂಡು ಕೂತದ, ನಮ್ಮ ಅವ್ವ ತಂದು ಕೊಡ್ತಾಳ ಹೊಕ್ಕಿನ ತೇಗಿಸಿದ್ರೆ ಈಗ ಅದು ಬಂದು ಕೇಳ್ತಂದ್ರೆ ಏನು ಹೇಳಿ?
ಈಕಿ ಯಾಕ ಹೊರಗೆ ಕೂತಾಳ ಒಬ್ಬಾಕಿನಿ?
ನೀಲು ನೀಲು ಯಾಕ ಏನಾಗ ಮಗ ಸಪ್ಪ ಮಾಡ್ಕೊಂಡು ಕೂತೀರಿ ಯಾಕ?
ಏನಂತ ಹೇಳಪ್ಪ ಮರೆ, ಏನಂತ ಹೇಳ್ಬೇಕು?
ಏನಂತ ಹೇಳ್ಬೇಕಂದ್ರ ಇರೋದು ಹೇಳು, ಇರೋದು ಬಿಟ್ಟು ಮತ್ತೊಂದೇನು ಹೇಳ್ತಿ?
ಏನು ಹೇಳಿ ಹೇಳಿದ್ರೆ ನೀ ಏನದ ಏನು ತಂದು ಕೊಡ್ತೀಯಾ? ನಾ ಕೇಳಿದ್ದು ಇಲ್ಲ, ನಿನ್ನ ಮುಂದೆ ಹೇಳಿದ್ರು ಅಟ್ಟೆ, ಹೇಳಿಕಂದ್ರು ಅಟ್ಟೆ.
ಅಲ್ಲೇ ಹಂಗಂದ್ರೆ ಹೆಂಗ? ಏನ ಈಗ ಒಂದಿಷ್ಟು ದಿನ ಆಗುದಿಲ್ಲ ಮಾಡೋದ ತೇಸಿ ಬಿಟ್ಕೋತೀನಿ. ಯಾಕೆ ಏನ ದುಡ್ಲಿಕ್ಕಂದ್ರೆ ಏನು ಗಂಡಗೆ ಮರ್ಯಾದೆ ಕೊಟ್ಬಿಡ್ತದ ಏನ್ ಹೆಂಗ ಹೇಳಿ ತಿಲ್ಯಾಗ?
ಅಲ್ಲ, ನಾ ನಿನ್ನ ಮರ್ಯಾದೆ ಕೊಡ್ಲಾರ್ದೆ ಮಾತಾಡದೆ? ಅಯ್ಯ ಇದು ಒಳ್ಳೆ ಆಯ್ತಲ್ಲ.
ಹ್ಞೂ ಮತ್ತೆ ಅಲ್ಲ ಏನ್ ಯಾಕೆ ಸಪ್ಪು ಮಕ್ಕ ಮಾಡ್ಕೊಂಡು ಕೂತ ಯಾಕೆ ಕೇಳ್ಬೇಕಂತ ನಾ ಬಂದ್ರು ಅಲ್ಲ ಕೇಳಿದ್ರೆ ನೀ ಏನು ಹೇಳಿದ್ರೆ ತಂದು ಕೊಡ್ತೀಯ ಬಿಡ್ತೀಯ ಅಂದ್ರ ಮತ್ತೇನದು?
ಏನಿಲ್ಲ ಮಗ, ಏನೇ ಪ ಇದು ಸಾಲ್ಯಾಗ ಏನ ಪ್ರವಾಸಕ್ಕ ಹೊಕ್ಕಿವಿ ಅಂತೇಸಿ ಅಂತಾರತ್ತ, ಅದಕ್ಕ ಎಲ್ಲರೂ ಹೊಕ್ಕಾರ್ಯವ, ನಾ ಒಬ್ಬನೇ ಇರ್ಲೇನು, ನಾನು ಹೊಕ್ಕಿನಿ, ನನಗ ರೊಕ್ಕ ಕೊಡತ್ತೇಸಿ ಅಂತೂ ಎಲ್ಲ ಕಲ್ದಕ್ಕ ಈಗಂತೂ ಇಲ್ಲಿ ಬಿಡು ನಮ್ಮ ಲೆಕ್ಕ ಹಾಕ ಎಲ್ಲ ಕಲ್ದಕ್ಕ ಒಂದಿಷ್ಟು ತೆಗೆದ್ರ ಕೊಟ್ರ ಹೋಗಾರ ಹೋಗಿ ಬರ್ತಾವತ್ತ ನಾ ಮಾಡಿದೆ. ಕೇಳಿ ಕೇಳದ್ನಪ್ಪ, ಎಲ್ಲಿ ಹೊಂದ್ಲಿಲ್ಲ, ಅದಕ್ಕೆ ಇಲ್ಲಿ ಬಂದು ಕೂತೀನಿ. ಮಗ ಬತ್ತಂದ್ರೆ ಏನು ಹೇಳ್ಬೇಕವ್ವ ಅನ್ಕೋತ.
ಅಟ್ಟೆ ಅದ್ರಾಗ ಏನದ ಇಲ್ಲ ಅಂತ ಹೇಳೋದು, ಆಮೇಲೆ ಅನ್ಕೋತಾನ ಇಲ್ಲ ಅಂದ್ರೆ ಸುಮ್ ಕುಂದಿರ್ತಾನ.
ಯವ್ವ ನಾನು ಅವಾಗ ಹೇಳ್ದೆ, ಅವ ಕೇಳ್ದಾಗೆ ನನ್ನ ಮಾತೇ ಕೇಳಿಲ್ಲ ಅವ. ಇಲ್ಲ ನಾನು ಬೇಕಾದ್ರೆ ಬೇಕಂತ ಹೇಳಿಸಿದ್ರೆ ಏನದ ಜೀವ ತಿನ್ನೋದಕ್ಕೆ ಹೋಗಿ ಕಿಸಿದ್ರೆ ಮಂದಿ ಕೇಳದೆ ಎಲ್ಲಿ ಹುಟ್ಲಿ ನನಗ.
ಅಲ್ಲ ಇಲ್ಲಂದ್ರೆ ಕೇಳಿಲ್ಲ ಅಲ್ಲ ಇವ್ ಐತಿ ಬರ್ತಡಿ ಅವ್ನಿಗೆ ಐತಿ ಮಾಡ್ತೀನಿ ಒಳಗ.
ಏನ್ ಮಾಡ್ತಿದ್ವಿ ಒಳಗ? ಅಲ್ಲ ಮತ್ತ ಹುಡುಗರು ಹುಡುಗರು ಹೋಗು ನೋಡ್ಕಿಸಿ ಅವಕ್ಕ ಹೋಗ್ಬೇಕಂತ ಆಸೆ ಆಕತಿ. ಅವ್ ಕೇಳಿದ್ರಾಗ ಏನ್ ತಪ್ಪದ? ತಂದೆ ತಾಯಿ ಹಾಕಿಸಿದ್ರೆ ಏನದ ಅವ್ರದ್ದು ಏನು ಅವಕ್ಕೂ ಏನ್ ಬೇಡಿದ್ದು ಮಾಡಿದ್ದು ಕೊಡ್ಸೋದು ಜವಾಬ್ದಾರಿ ನಮ್ದಿರ್ತ ನಮ್ದಿರ್ತೈತಿ. ಅಲ್ಲ ಎಲ್ಲ ತಪ್ಪು ನಮ್ಮ ಕಡೆ ಇಟ್ಕೊಂಡು ಕಿಸಿ ಆ ಹುಡುಗ ಏನು ಒಳಗ ಮಾಡ್ತಿ ನೀನು?
ಅಲ್ಲೇ ಎಲ್ಲ ಏನು ಕಂಡಾಪಟ್ಟಿ ಇತ್ತು ಶ್ರೀಮಂತರ ನಾವು. ಆ ನಾವ್ ನಾಡ್ ಗೌಡ್ರ ಹೆಂಗಪ್ಪ ನಾಲ್ಕು ಊರ್ ನಡೆಸ್ತೀವಿ, ಅದಕ್ಕೆ ನಮ್ಮ ಬಲೆ ಎಲ್ಲ ಇರ್ತದ. ಮಗ ಕೇಳಿದ್ಗಳೇನದ ಕೊಟ್ಟು ಕೇಸಿದ್ರೆ ಆಯ್ತಪ್ಪ ಹೋಗತ್ತೆ ಕಳ್ಸ್ಲಕ್ಕ. ಆ ಇವ್ನ ಹೆಂಡ್ತಿ ನಿನ್ನೊಂದು ಹೆಚ್ಚಿನ ಕಡೆ ಹೆಂಗ್ಸಿದು.
ಯಾಕ ಯಾಕ ಇದ್ದೋರೆ ಕಳಿಸ್ಬೇಕು, ಇಲ್ಲದ ಕಳಿಸ್ಬಾರ್ದು ಅವನು? ಏನ್ ನಾಡ್ ಗೌಡ್ರೆ ಏನದ ಮಕ್ಳಿಗೆಲ್ಲಾನು ಮಾಡ್ಬೇಕು ಮಟ್ಬೇಕು, ಬಡವ್ರು ಮಾಡ್ಬಾರ್ದು ಮಟ್ಬಾರ್ದು ಅಂತದ ಏನೈತೇನ? ಏನ್ ಇದು ಏನ್ರ ರೂಲ್ಸ್ ಗಿಲ್ಸ್ ಅದ ಮತ್ತೆ?
ಅಲ್ಲ ಬರೇ ನಾ ಎಲ್ಲಿ ಹೇಳಿದೆ ರೂಲ್ಸ್ ಅಂತೇಳಿ, ಯಾವ ರೂಲ್ಸು ಇಲ್ಲ ಖರೆ. ಈಗ ನಮ್ಮ ಬಲ್ಯಕ್ ಇರ್ಬೇಕಲ್ಲ ಕೊಡಾಕ, ಅದು ಹೇಳು. ಹ್ಞೂ ಅವರೆಲ್ಲ ರೊಕ್ಕ ಇದ್ದವ್ರ ಮಾಡ್ತಾರ, ನಮ್ಮ ಬಲ್ಯಕ್ ಇಲ್ಲಾರ್ಕೆ ನಾವು ಮಾಡಲಾಗಿವಿ, ಇದ್ರ ನಾವು ಮಾಡ್ತೀವಿ ಬಿಡು, ಇಲ್ಲ ನಿನ್ನ.
ಇಲ್ಲ ನೀ ಹೆಂಗ್ ಹೇಳ್ತಪ್ಪ? ಅನ್ನಂಗಿಲ್ಲ ಅಲ್ಲಿ. ಹಾ ನೀ ಅನ್ನಂಗಿಲ್ಲ, ಹುಡ್ಸೋದು ಅಟ್ಟೆ ಗೊತ್ತ ನಿನಗ, ಮುಂದಿನ ಏನ್ರ ಮಾಡೋದು ಗೊತ್ತದನ?
ಹ್ಮ್ ಅಲ್ಲ ನಾ ಹುಡ್ಸಿನ ತೇಯಿಸಿದ್ರೆ ಏನ್ ಅವ್ನಿಗೆ ತಂದ್ ಹಾಕೇ ಇಲ್ಲ ಬೆಳೆಸೇ ಇಲ್ಲ ಏನು ಮಾಡೇ ಇಲ್ಲ ಎಲ್ಲ ನೀನೇ ಮಾಡಿ ಏನ?
ಹಾಕಿದಿ ಇಲ್ಲ ಅದ. ಈಗ ಈಗ ಮುಂದೆ ಯಾರು ಮಾಡ್ಬೇಕು? ಮೊದಲು ಹಾಕಿದ್ ಹೇಳ್ತೀರಿ, ಈಗ ಮುಂದಿಂದ ಮುಂದಿನ ಈ ಸದ್ದ ನನ್ನ ಇದನ್ನೇ ಚಂದಲ್ಲ ಎಲ್ಲದಕ್ಕೂ.
ಹಾ ಏನೋ ಒಂದಿಷ್ಟು ದಿನ ಇನ್ನೊಂದು ತಿಂಗಳ ಪಕ್ಕ ಅಲ್ಲಿಂದ ದುಡಿತೀನಿ ಅಂತ ಹೇಳಕತ್ತೀನಿ. ಏನ್ ಹೊಳಿ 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 ಅದನ್ನೇ ಮಾತಾಡ್ತಿದ್ದಿಲ್ಲ. ಹಾ ತಲೆ ಬಿ ಪಿ ಏರ್ಸ್ಕೊತ್ ನನಗ.
ಏರ್ತದ ನಿನಗ ತಲಿ ಬಿ ಪಿ ಜಲ್ದಿನೇ ಏರ್ತದ. ಇಂಥದ್ದೇನಾರ ಹೇಳಿದ್ರ ಜಲ್ದಿ ಏರ್ತದ ನಿನಗ. ಅದೇ ಮನ್ಯಾಗ ಕೂತಿನಂದ್ರ ತಿತ್ತಿ ನೋಡು ಕಮ್ಮಗ.
ಅಯ್ಯ ಅವು ಬಂದಾಳ, ಇಸ್ಕೊಂಬಂದಂಗೆ ಕಾಣ್ತಾಳ. ಏ ನಾನು ಹೋಗ್ತೀನಿ ಕೇಳ್ತೀನಿ ಸತ್ತು ಹೋಗಿ. ಅವು ಇಸ್ಕೊಂಬಂದಾಳ ರೊಕ್ಕ ಇಸ್ಕೊಂಡ್ ಕಿಸಿದ್ರೆ ಹೋಗಿ ಕಿಸಿದ್ರೆ ಏನದ ಸಾಲ್ಯಾಗ ಸರಿ ಕೊಟ್ಟು ಬಿಡ್ತೀನಿ, ಸರಿ ಕೊಟ್ಟು ಹೆಸರು ಬರ್ಸ್ಬಿಡ್ತೀನಿ ಮೊದಲು ಮಾಡಿ.
ಯವ್ವ ಇಸ್ಕೊಂಬಂದಿ ರೊಕ್ಕ? ಯಾವ ಕೊಡು, ಇಸ್ಕೊಂಬಂದಿ ಅಂದ್ರೆ ಕೊಡು, ನಾವು ಹೋಗಿ ಕೇಸಿಂದ್ರ ಅಂದ್ರೆ ಸರಿ ಕೊಟ್ಟು ಕೇಸಿಂದ್ರ ನಮ್ಮ ಶಾಲೆ ಹೆಸರು ಬರ್ಸ್ ಬರ್ಸಿ
ನೋಡು ಮಗ ಬಂದ್ ಕೇಳಕತ್ತಾನ, ಹೇಳು. ಇದಕ್ಕೇನ್ ಹೇಳ್ತೀನಿ ನೀನೇ ಹೇಳು.
ಎಲ್ಲಿದೆ ಪಾಮಣ್ಣ? ಬಾ ಈ ಕಡೆ ಮುಂದೆ ಬಾ ಒಂದಿಟ್ಟು.
ಏನಪ್ಪ?
ಈಗ ನೋಡು, ಹೇಳೋದು ಸೂಕ್ಷ್ಮಗೆ ಕೇಳು. ಹಾ, ದೊಡ್ಡವಾಗಿದಿ ಈಗ, ನಿನಗ ಹೊಡೆದು ಬೈದು ಬುದ್ಧಿ ಹೇಳ್ತೀವಿ ಅಂದ್ರ ನಡೆಯಂಗಿಲ್ಲ. ಯಾಕಂದ್ರ ದೊಡ್ಡವರಾದ ಸಮಯದ ನೀವು ಏನ್ರ ಅಂದ್ಗಳೇ ಹೊಡೆದ್ಗಳೇ ಬೈದ್ಗಳೇ ಮನ್ಸಿಗೆ ಹಚ್ಕೋತೀರಿ ಅಂತೇಳಿ ನಾವು ಹಿರಿಯರಾದವರು ತಿಳ್ಕೊಂಡು ಮಾತಾಡಿ ಕಿಸಿದ್ರೆ ಏನಾರ ಬಾಯಿ ಮಾತ್ಲಿ ಹೇಳ್ತೀವಿ, ತಿಳ್ಕೊರಿ. ನೋಡು, ನಿಮ್ಮ ಅವ್ವ ಈಗ ಎಲ್ಲಾ ಕಡೆ ಕೇಳಿ ಬಂದಾಳ, ಎಲ್ಲಿ ರೊಕ್ಕ ಹೊಂದಿಲ್ಲ. ಹಿಂಗಾಗಿ ಏನದ ನೀವು ಹೋಗುದು ಬೇಡ. ನೋಡೋಣ ಮತ್ತೆ ಮುಂದೆ ಏನದ ಯಾವಾಗಾರ ಹೋಗತಿ, ಈಗೇನ್ ಬೇಡ, ಬಿಟ್ಬಿಡು.
ಏ ನನಗೆ ಅದೇನೋ ಗೊತ್ತಿಲ್ಲ, ಶಾಲ್ಯಾಗ ಎಲ್ಲರೂ ಹೊಂಟ್ರ, ನನಗೆ ನಾವು ಹೋಗವ ಅಂದ್ರೆ ಹೋಗವ, ಅದೇನು ಹೇಳ್ಬೇಡ್ರಿ ನೀವು ನನಗೆ.
ಏನು ಹೋತಿ ನನಕ್ ರೊಕ್ಕ ರೊಕ್ಕ ಬೇಕಲ್ಲ, ರೊಕ್ಕ ಇದ್ರ ಕೊಡ್ತೈತಿ, ರೊಕ್ಕ ಇರ್ಲಿಕ್ಕಂದ್ರ ಏನ್ ಮಾಡ್ದೈತಿ ಹೇಳು. ಏನ್ ಹಗ್ಗ ತಗೊಂಡ್ ಎಲ್ರ ಗಿಡ ನೋಡ್ಕೊಂಡ್ ನಾನು? ಹಾ, ದೊಡ್ಡವಾಗಿದ್ದಿ, ಹೇಳು ತಿಳ್ಕೊಂಡಿಟ್ಟು. ಸಣ್ಣ ಹುಡುಗರು ಏನದ ಮಾಡ್ಕೊತ ಕುಂದ್ರಬೇಡ, ಚಂದ ಅಲ್ಲದು. ಹೇಳ್ತೀನಿ ನೋಡ ಈಗ ನಿನಗ. ಏನು ಮಗ ಸಣ್ಣ ಕೂಸಾಗೇನ ಕಾಲ್ ಹಸ್ತ ಕಿಸಿದ ಹೋಗವ ಅಂದ್ರ ಹೋಗವ, ರೊಕ್ಕ ಬೇಕಂದ್ರ ಬೇಕು ಅಲ್ಲಕ್ಕ. ಒಬ್ಬನೇ ಮಗ ತೇಸಿ ಸಲಿಗೆ ಕೊಡೋಣ, ಸಲಿಗೆ ಮೇಸೈತನ ಮಗನ.
ಯಾವ ನನಗೆ ಬೇಕು, ನಾ ಹೇಳಿನಲ್ಲಿ ನಿನಗೆ, ನಾವು ಹೋಗವ ಅಂದ್ರೆ ಹೋಗವ, ನನಗೆ ಬೇಕಂದ್ರೆ ಬೇಕು ರೊಕ್ಕ. ಹ್ಞೂ
ನೋಡಪ್ಪ, ನಾನು ಕೇಳ್ ಕೇಳಿದ್ನಪ್ಪ ಎಲ್ಲರಿಗಿ, ಎಲ್ಲೂ ಇರಲಕತ್ತಾರ. ಪ್ಯಾ ನೋಡೊಂದಿಟ್ಟು ಪುಣ್ಯ ಬರ್ತದ. ನೀನು ತಂದೆ ತಾಯಿ ಕಷ್ಟ ಅರ್ಥ ಮಾಡ್ಕೋಬೇಕಪ್ಪ. ಅರ್ಥ ಮಾಡ್ಕೊಳ್ಳಾರ್ದೆ ಏನದ ಬೇಕಂದದ್ ಬೇಕೇ ಅಂದ್ರ ನಾವ್ ಎಲ್ಲಿ ತಂದು ಕೊಡೋಣ ಹೇಳಿ ನೋಡೋಣ. ಒಂಜರ ದೊಡ್ಡ ಮಗ ಆಗಿದೆಪ್ಪ, ಹೇಳು ತಿಳ್ಕೊ. ಏನ್ ಹೇಳ್ತೀನಿ, ಹಂಗ ಮಾಡ್ಬೇಡ ನೋಡು. ಮತ್ತೆ ಈ ವರ್ಷ ಬಿಡು, ಆದ್ರ ಮುಂದಿನ ವರ್ಷ ಏನದ ಮತ್ತೆ ಇರ್ತಾರಲ್ಲ, ಅವಾಗ ಹೋಗಕತ್ತಿತ್ತ. ಅವಾಗ ಏನದ ಗ್ಯಾರಂಟಿ ಏನದ, ನಾನು ನಿನಗೆ ರೊಕ್ಕ ಕೊಡ್ತೀನಿ, ಅವಾಗ ಹೋಗೇ ಹೋಗಕತ್ತಿತ್ತ, ಆಯ್ತಿಲ್ಲ?
ಏ ಆಗಲ್ಲ ಆಗಲ್ಲ, ಮುಂದಿನ ವರ್ಷ ಎಲ್ಲ ಅವ್ರು ಇಡಂಗಿಲ್ಲತ್ತ, ಇದೇ ವರ್ಷ ಲಾಸ್ಟ್ ಅತ್ತ. ಅದಕ್ಕೆ ಎಲ್ಲ ಇಡೀ ಸಾಲಿ ಹುಡುಗರೇ ಹೊಂಟ್ರ. ಇದು ಏನು ನನಗೆ ಹೇಳ್ಬೇಡ್ರಿ ನೀವಿಬ್ರು.
ಏನಂದಿ? ಇದೇನು ಇಬ್ರು ಹೇಳ್ಬೇಡ್ರಿ ನೀವು ಅಂದ್ರ ರೊಕ್ಕದ ಗಿಡ ಹಚ್ಚಿ ಇಲ್ಲಿ ನಿನಗ ಬೇಡಿದ್ರ ಪಟಕ್ಕನ ಜಾಡಿಸ್ಕಿಸಿ ಕೊಡಾಕ? ಹಾ.
ಅಲ್ಲಪ್ಪ, ಹೇಳಿದ್ದೀರಿ ತಿಳ್ಕೊಳಿಕಂದ್ರೆ ಏನ್ ಮಾಡ್ಬೇಕು ಹೇಳಿ ಇನ್ನ? ಹಾ, ಇಟ್ಟು ಸೂಕ್ಷ್ಮ ಒಳಗೆ ಹೇಳಕತ್ತೀನಿ ನಾನು ಅಂದ್ರೂ ನನ್ನ ಮಾತು ಕೇಳಲ್ಲ ಅಂದ್ರೆ ಏನ್ ಮಾಡ್ಬೇಕಪ್ಪ ಇನ್ನು ನಾನು? ಇನ್ನು ಎಲ್ಲಿ ಹೋಗ್ಬೇಕು, ಯಾರಿಗೆ ಕೇಳ್ಬೇಕು, ಯಾರು ಕೊಡ್ತಾರಪ್ಪ ಈಗ? ಇಟ್ಟತ್ನಾಗ ಯಾಕ ನೀಲಾವ ಕೊರ ಕೂತಲ್ಲೇ ಕೆಲಸ ಬಿಟ್ಟು ಕೆಲಸ ಬಿಟ್ಟು ಕುಂದ್ರು ಹೆಣ್ಮಗಳೇ ಅಲ್ಲ ನೀಲಾಕ. ಆಯ್ತೇನ ಅಯ್ಯೋ ದಗದ, ಯಾಕ ಹೊರ ಕೂತಿಲ್ಲ ತಣ್ಣಗ? ಅಯ್ಯ ಬಾರ ಸಂಗೀತ, ಬಾ ಬಾರ. ಯವ್ವ, ಎಲ್ಲಿ ಕುಂದಿರ್ತಿ ತಣ್ಣಗ? ಏನ ಐತೆಲ್ಲ ಅಲ್ಲಿದಲ್ಲೇ ಅಲ್ಲಿದಲ್ಲೇ ಓದ್ಕಿಸಿ ಕೂತೇನೋ ನಾನು ಈ ಹುಡುಗರು ಕಿರಿಕಿರಿಗೆ. ಯಾಕ ಯಾಕ ಏನಾಗ್ಯದ? ಯಾಕ ಇವ್ ಅಳ್ಳಕತ್ತನಲ್ಲ ನಿನ್ ಮಗ? ಏನ್ ಮಾಡ್ತೀರಿ ಬಾ, ಅದೇನೋ ಸಾಲಾಗಿನ ಪರವಾಸ ಇಟ್ಟಿರತ್ತ ಹೊಕ್ಕಿನತ್ತೆ ಕುಣಿಯಾಕತ್ತನ. ಈ ನಂಬಲ್ಲಿ ಯಾಕರ ರಾಕಿಲ್ಲ, ಎಲ್ರು ಕೇಳಿ ಇಸ್ಕೊಂಡ್ ಬಂದ್ ತಂದು ಕೊಡ್ಬೇಕಂದ್ರ ಈ ಎಲ್ಲ ಕಡೆ ಕೇಳಿ ಬಂದಿನ, ಕೇಳೋರ್ ಬಲಕ ಎಲ್ಲಿ ರಾಕ್ ಹುಟ್ಲಿಲ್ಲ. ಈಗ ರಾಕಿಲ್ಲಪ್ಪ ಬ್ಯಾಡ ಅಂದ್ರು ಕೇಳವಲ್ಲ, ಅಳ್ಕೊತ್ ನಿಂತನ. ಹ್ಯಾಂಗ್ ಮಾಡ್ಬೇಕನ್ನಂಗ ಆಗ್ಯದ ನೋಡ ನೀನು. ಹೌದಾ, ಬರೋಬರಿ. ಇದು ನಮ್ಮ ಮನ್ಯಾಗ ಆಕಿ ಹೊಂಟಾಳವ, ನಮ್ಮ ಅಣ್ಣನ ಮಗಳು ಹೊಂಟಾಳ ಆಕಿನು. ಹ್ಞೂ, ಹುಟ್ರು ಕೂಡ ಹೊಂಟಿವ್, ಸಾಲಾಗ ಯಾರು ಇರಂಗಿಲ್ಲ, ಎಲ್ಲರೂ ಹೊಕ್ಕಿ ಪ್ರವಾಸಕ್ಕೊಂದು ವಾರ ತೇಸಿ ಅನ್ನಕತ್ತೇಳಕಿ. ಮತ್ತೆ ಎಲ್ಲರೂ ಹೊಂಟ್ರತ್ತ, ಒಬ್ಬನೇ ಹೆಂಗಿರ್ತಾನ, ಕಳ್ಸಲ್ಲ ಅವನು ಅಲ್ಲೇನದ.
ಹ್ಞೂ ನೋಡಕ್ಕ, ನಿನಗೆ ತಿಳಿಯೋದು ನಮ್ಮ ಅಪ್ಪ ನಮ್ಮವ್ವ ತಿಳಿಯವಲ್ತು ಹೊಟ್ಟೆ.
ಅಲ್ಲನ್ನ ಕಳ್ಸ್ಲಕ್ಕೇನ್ ಬಂದಿಲ್ಲ, ರೊಕ್ಕ ಇರ್ಬೇಕಿಲ್ಲ, ರೊಕ್ಕ ಇದ್ರೇನೆ ಎಲ್ಲಾನು. ಮತ್ತೆ ರೊಕ್ಕನೇ ಇಲ್ಲ ಅಂದ್ಬಳಕ ಕಳ್ಸಂದ್ರೆ ಹೆಂಗ್ ಕಳಿಸ್ಬೇಕು ಹೇಳು? ರೊಕ್ಕ ಇವ್ರ ಕಡೆ ಕೇಳ್ಬೇಕಿಲ್ಲ. ಈಕಿ ಯಾರು ಆಕಿ? ಬಸವ ಅಕ್ಕ ಮತ್ತೆ ಕಲ್ಯಾಣ ಅಕ್ಕ ಅವ್ರ ಬಲ್ಲೆ ಕೇಳ್ಬೇಕಲ್ಲ, ಇದ್ರ ಕೊಡ್ತೀರ ಅವ್ರೇನು? ಇಲ್ಲ ನಂಗಿಲ್ಲ ನಿನಗ. ಅಯ್ಯ ಕೇಳಿ ಬಂದಿನಿ ನೀನು. ಆ ಅಕ್ಕರ ಮನ್ಯಾಗ ಅವ್ರ ಹುಡುಗರು ಹೊಂಟಾವಲ್ಲ, ಹಿಂಗಾಗಿ ಕೇಸಿದ್ರ ಅವರು ರೊಕ್ಕ ಇಲ್ಲ ಅಂದ್ರೆ ನನಗ ಹಿಂಗಾಗಿ ಹೊಳ್ಳಿ ಬಂದೆ. ಹೌದಾ? ಮತ್ತೆ ಹಂಗಾದ್ರೆ ನಾನು ಬಲ್ಯಾಕದ ಒಂದಿವ್ಸ ಕೊಡ್ತೀನಿ, ಎಷ್ಟು ದಿನದಾಗ ಕೊಡ್ತೀವ ಹೊಳ್ಳಿ? ಅಯ್ಯ ಹೌದಾ? ಹಂಗಿದ್ರು ಕೂಡ ಅಯ್ಯೋ ಪುಣ್ಯ ಬರಲಿ. ಒಂದು ಹದಿನೈದು ದಿನ ಬೇಡ, ಇಪ್ಪತ್ತು ದಿನದಾಗ ಹೊಳ್ಳಿ ಕೊಡ್ತೀನಿ, ನಡೀತದಲ್ಲ? ಹದಿನೈದು ಇಪ್ಪತ್ತು ದಿನ ಹಂಗಾರೆ ಆಯ್ತು ತಗೋರು, ಕೊಡ್ತೀನಿ ತ್ಯಾಕಾಗಲ್ದಕ್ಕ. ಈಗತ್ತೆ ಬಂದು ಕಿಸಿ ಇಸ್ಕೊಂಡು ಹೋಗಿ ಮನ್ಯಾಗ. ಅಯ್ಯ ಹೌದಾ? ಹಂಗಾರೆ ಪುಣ್ಯ ಬರಲಿ ತಗೋರವ ನಿನ್ನ ಗಂಡ ಮಕ್ಕಳಿಗೆ. ಅಯ್ಯ ಯಾ ಪುಣ್ಯ ತಂದಿತ್ತೇವ ಇದು ನಡೀತೆ ಅಲ್ಲ ಮತ್ತೆ ಓಣ್ಯಾಗ ಅಂದ್ ಬಳಕ ಒಬ್ರಿಗೊಬ್ರು ನಾನು ಬರ್ಲಿಕ್ಕಿಲ್ಲದಾಗ ನೀನು, ನೀನು ಬರ್ಲಿಕ್ಕಿಲ್ಲದಾಗ ನಾನು ಇರ್ಲಿ ತಗೋಕ. ಇನ್ನಡಿಸಿ ಬಂದು ಇಸ್ಕೊಂಡೋಗ. ಹಾ ಹಾ ಯಾಕೆ ಇಲ್ಲ, ಬರ್ತೀನಿ ಇನ್ನೊಂದು ಎರಡು ತಾಸು ಬಿಟ್ಟು ಮನೆ ಕೆಲಸದ ಮಾಡ್ಕೊಂಡು ಸಿದ್ರೆ ಬರ್ತೀನಿ ಅಂತೇಳಿ. ಆಯ್ತು ಹಂಗಾರೆ ನಾನು ಬರ್ಲಾಕ, ನಂದು ಕೆಲಸ ಐತೆ ಅಂದಿಟ್ಟು. ಹಾ ಆಯ್ತು ಹೋಗ ಹೋಗ. ಆಯ್ತಪ್ಪ ಕೊಡ್ತೀನಿ ನಾನು ಹೋಗತ್ತು, ಸಮಾಧಾನ ಐತಿಲ್ಲ ಈಗರೇ.
ಹ್ಮ್.